ಯವ್ವ, ಸಾವಿತ್ರಕ್ಕನ ಮನೆಗೆ ಹೋಗೋಣಂದಿದ್ದಲ್ಬೇ, ಬಾಬೆ ಹೋಗೋಣ. ಅಣ್ಣ ನೋಡು, ಏನು ಚಿಂತಿಲ್ದ ಹೆಂಗೆ ಮಕ್ಕೊಂಡಾನ. ಏನೇನು ಚಿಂತಿಲ್ಲ. ಇಬ್ಬರು ತಂಗ್ಯಾರದಾರ, ಮದುವೆ ಮಾಡ್ಬೇಕು. ಹ್ಞೂ, ಆಕಿದಂತ್ರು ಬಿಡು, ಮಾಸ್ತರಂದು ನೋಡ್ಕೊಂಡು ಕೂತಾಳ ಆಕಿ. ನಂದು ಹೇಳ್ಬೆ ಯವ್ವ, ಬಾಬೆ ಹೋಗೋಣ. ಹ್ಞೂ, ಆತಡಿ, ಬಾಗ್ಲ ಮುಂದೆ ಕನ್ಕೊಂಡ್ರ ಹೋಗೋಣ. ಹ್ಯಾ ಮಕ್ಕೊಂಡ ನೋಡಿ ನಿಮ್ಮ ಅಣ್ಣ, ಏನೇನು ಕಾಳಜಿ ಇಲ್ದ. ಹಗ್ಲತ್ತು ಮಕ್ಕೊಂತೈತಿ, ರಾತ್ರಿನೂ ಮಕ್ಕೋತೈತಿ. ಏನು ಮಕ್ಕೊಳೋದಂದ್ರೆ ಬೇಡ. ಈಗಂಕ್ರು ಆತನ ಹೆಂಡತಿ ಮನೆ ಬಿಟ್ಟು ಹೋಗ್ಯಾಳ ಹೋಗ್ಯಾಳ, ಮಕ್ಕೊಳದ ಮಾಡ್ತಾನೆ ಬರೀ. ಇಲ್ಲ ಅಂದ್ರೆ ಹೊಕ್ಕನ ಎಲ್ಲರ ಇಸ್ಪೇಟ್ ಆಡಕ, ಇಲ್ಲ ಅಂದ್ರೆ ಬಂದು ಮಕ್ಕೊಂತಾನ. ಇಲ್ಲ ಹುಲಿ ಮನಿ ಆಡೋದು, ಇಲ್ಲ ಚಕ್ಕವಚ್ಚಿ ಆಡೋದು, ಇಲ್ಲ ಇಸ್ಪೇಟ್ ಆಡೋದು. ಏನು ಹೇಳ್ಬೇಕು ಇವಂಗ? ಯವ್ವ, ರಾತ್ರಿ ಎಲ್ಲ ಮನ್ಯಾಗ ಇರೋದಲ್ಲ, ಹೊರಗ ಕಟ್ಟಿ ಮ್ಯಾಗ ಮಕ್ಕೋತೀನಿ, ಅಂಗಡಿ ಕಟ್ಟಿ ಮ್ಯಾಗ ಅಂತ ಹೇಳ್ತಾನಲ್ಲ, ಕಟ್ಟಿ ಮ್ಯಾಗ ಮಕ್ಕೊಂಡಿರೋದಿಲ್ಲ ಆತ. ಎದ್ದು ಇಸ್ಪೇಟ್ ಆಡಕ್ ಹೊಕ್ಕನ, ನಂಗೆ ಗೊತ್ತೈತಿ. ಅವ ಇವ ಅದಾನಲ್ಲ ಬಾಜು ಮನಿ ಇವ ಭೈರಪ್ಪಣ್ಣ, ಅವ ಈ ಅಣ್ಣ, ಆಮೇಲೆ ಮುಂದ್ಲು ಮನಿ ಮುದುಕಪ್ಪಣ್ಣ, ಮೂರು ಮಂದಿ ಸೇರಿ ರಾತ್ರಿ ರಾತ್ರಿ ಲಾಟನ್ ತಗೊಂಡು ಹೊಕ್ಕಾರ ತೋಟದ ಮನೆ ಕಡೆಗೆ. ಅವ್ರದ್ದು ಇವ್ರದ್ದು ಐತಲ್ಲ, ಬಂಕಪ್ಪಣ್ಣರ್ದು, ಬಂಕಪ್ಪಣ್ಣರ ಬಂಕ್ದಾಗ ಕುತ್ಕೊಂಡು ಇವ್ರು ಇಸ್ಪೀಟ್ ಆಡ್ತಾರ. ಅದು ಒಂದು ಉಳ್ಸಿದ್ ನೋಡಿ ಕೆಟ್ಟದ್ದು. ಹಾಂ, ಕುಡಿತಿದ್ದ, ಚುಟ್ಟ ಸೇತ್ತಿದ್ದ, ಎಲ್ಲ ಅಡ್ಕಿ ತಂಬಾಕ ಹೆಂಗಸರು ಎಲ್ಲ ಆಗಿತ್ತು. ಇಸ್ಪೀಟ್ ಒಂದು ಆಡ್ತಿದ್ದಿಲ್ಲ, ಈಗ ಇಸ್ಪೀಟು ಆಡಕತ್ನ. ಆತ್ ಬಿಡು, ಮುಗಿದು ಹೋತು, ಮುನಿಗೆ ಹೋಗತ್ ನಮ್ಮ ಮನಿ. ಆತ್ ನಡಿಯವ, ಏನು ಮಾಡಕ ಹಂಗಿಲ್ಲ, ನಮ್ಮ ಹಣೆ ಬರ ಎಲ್ಲಾನು ಪಡ್ಕೊಳಕ ಹಣೆ ಹಣೆ ಬರ್ದಾಗ ಬರ್ಕೊಂಬಂದಿರ್ಬೇಕವ ಅವಿಂಬಲಿ ನಡಿ.
ಯೋಯ್ ಶೀನಪ್ಪ, ಯೋ ಶೀನಪ್ಪ, ಯೋಯ್ ಶೀನಪ್ಪ.
ಯಾರವ ಅಡ್ಲೆ ಯಾರ ಏನು ಹಾಗ್ಯಾಕೆ ಬೈತಿದಿ ಮತ್ತೆ ಯಾರ? ಇಲ್ಲಡಿ ಇಲ್ಲಿ ಸುಮ್ಮನಿರು. ಮೊದ್ಲ ನಾನು ಇತ್ತಿಗೆ ಹೇಳಿ ಬಂದೀನಿ ಯಾರಿಗೆ, ನಮ್ಮ ಶಾನ್ ಬೋಗಗ. ಅವ ಏನ್ರ ಬಂದ ನನ್ನ ತಡಿ, ಹಂಗ್ಯಾಕೆ ಬೈದಾಡ್ಬೇಡ, ಒಂದು ನಿಮಿಷ ತಡಿ.
ಅಯ್ಯ ಅಲ್ರವಾ, ನೀವು ಮನ್ಯಾಗ ಹೆಂಗಸ್ರದಿರಿ, ಒಂದಿಟ್ಟು ಹಾವು ಅನ್ನಕ್ ಬರ್ತಿಲ್ಲ, ಎಷ್ಟು ಕೂಗ್ಬೇಕು ಶೀನಪ್ಪ ಶೀನಪ್ಪ ಅಂತ ಹೇಳಿ. ಅಯ್ಯ ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಏನವ ಹಗ್ಲತ್ತ ಇಂಥ ಪರಿ ಮುಕ್ಕೊಂಡಾನ ಯಾಕ?
ಏ ಯಾವ್ರದಪ್ಪ ನೀನು? ಏನ್ ಬೇಕಾಗಿತ್ತು ನಿನಗ? ಏನ್ ಹಿಂಗ್ ಬರಕತ್ತಿಲ್ಲ ಮನ್ಯಾಗ? ಹೇಳಾರ ಕೇಳಾರ ಯಾರಿಲ್ಲ ಅಂತ ಮಾಡಿ ಏನ? ನನ್ನ ಮಗ ಇಲ್ಲೇ ಮಕ್ಕೊಂಡಾನ, ಆ ಕಲ್ಗಮ್ ಮಕ್ಕೊಂಡಂಗ. ನೀನೇನ ನೀನು ಹಂಗ ನುಗ್ಗುತ್ತೀಯಲ್ಲ, ಹೇಳಾರ ಕೇಳಾರ ಇಲ್ಲ ಅಂತ ಮಾಡಿ ಏನ? ಯಾರು ನೀನು?
ತಡಿ ಬೇ ಯಕ್ಕ, ತಡಿ ತಡಿ. ನಾ ಯಾರು, ಯಾವ ಊರವ, ನಂದು ಇಡೀ ಜಾತಕನೇ ಹೇಳ್ತೀನಿ. ಮೊದ್ಲು ಮಕ್ಕೊಂಡನಲ್ಲ ದಿಮ್ರಂಗ ಅಂತ ನಿನ್ನ ಮಗ, ಅವ್ನ ಎಬಸ ಹೇಳ್ತೀನಂತ, ಆ ಮಂಗ್ಯನ್ಕ ನೆಬಸ.
ಯೋಯ್, ಯಾರು ನೀನು? ಆ ಏನು ನನ್ನ ಇದ್ರಿಗೇನ ನಿನ್ನ ಮಗಗ ಮಂಗೇನ ಕೈ ಗಿಂಗೇನ್ ಕಾಂತಿಯಲ್ಲ ಯಾಕ? ನೋಡ್ ಮತ್ತೆ ಹೇಳ್ತೀನಿ, ಮಾಯನ ಹಲ್ಲ ಉದ್ರಿಸೇನಿ ಎಣಿಸಿ ಎಣಿಸಿ. ಏನ ನಿಂದ? ಯಾರು ನೀನು?
ಅಯ್ಯವ್ವ, ಏನ್ ಬಾಯಿ ಯವ್ವ, ಮನ್ಯಾಗ ಒಟ್ಟ ನೆಮ್ಮದಿ ಅನ್ನೋದು ಇರಲ್ಲ. ಏನ್ ಅದು? ಅಯ್ಯಪ್ಪ ಬಜ್ಜು. ಶೇಖಪ್ಪಣ್ಣ, ಅಯ್ಯ ಶೇಖಪ್ಪಣ್ಣ, ಅಲ್ಲಲ್ಲಲ್ಲೇ, ನನ್ನ ಹೆಸರು ನೆನಪೈತನಪ್ಪ? ಹಾ, ಎದ್ ಬಾರಪ್ಪ, ಎದ್ ಬಾ, ಬಾರ ರಾಜ್ಕುಮಾರ, ಎದ್ ಬಾ. ಬಾರಪ್ಪ ಶೇಖಪ್ಪಣ್ಣ, ಕುಂದ್ರ ಬಾ. ಅಲ್ಲೋ ಶೇಖಪ್ಪಣ್ಣ, ನಾನ ಬರ್ತಿದ್ನಪ್ಪ ಈಗ ಸಂಜೆ ಗಡ್ಸಕ, ನೀನೇನ ನೀನ ಮನೆಯವ್ರಿಗೆ ಹುಡ್ಕೊಂಡ್ ಬಂದಿದೆ. ಅಂದಂಗ ನನ್ನ ಮನಿ ಯಾರು ತೋರ್ಸಿದ್ರಪ್ಪ ನಿನಗ ಶೇಖಪ್ಪಣ್ಣ? ಲೇ ಮಂಗ್ಯನಕ್ಯ, ಮತ್ತೆ ಬಾಯನ್ ಹಲ್ಲು ಎಣ್ಸೆಣ್ ಸುಚ್ಚೆನ. ತಾ ನನ್ನ ರೊಕ್ಕ ತಾ. ನನ್ನ ಮರ್ಯಾದಿಂದ ನಂದು 10,000 ರೂಪಾಯಿ ಕೊಟ್ಟಿ ಸರಿ ಹೋತು, ಇಲ್ಲ ಅಂದ್ರೆ ನೋಡು ಮತ್ತೆ ಏನು ಮಾಡ್ತೀನಿ ನಾನು.
ಏನ 10,000 ರೂಪಾಯಿನ? ಅದ್ಯಾ 10,000 ರೂಪಾಯಿ ನಿನಗೆ ನನ್ನ ಮಗ ಕೊಡ್ಬೇಕು? ಹಾ?
ಏ ಶೇಖಪ್ಪಣ್ಣ, ಏನ್ ಮಾತಾಡಕತ್ತೀಯೋ ಮಾರಾಯ ನೀನು? ಯಾರ್ದಾರ ಜೀವ ತಗೊಂಡಿಟ್ಟಿ? 10,000? ಸುಳ್ಳು ಸುಳ್ಳು ಹೇಳ್ಬೇಡ ನೀನು, ಹೇಳ್ತೀನಿ ನೋಡು. ಸುಳ್ಳು ಅನ್ಸೊಟ್ಟು ಅಂತ ಹೇಳಿದ್ರೆ ಬಗ್ಗಿನೇ ಹರಿಯೋದಿಲ್ಲ. ನಾ ಇಸ್ಕೊಂಡಿರೋದು ನಿನ್ನ ಹತ್ರ ಕೈಗಡೆ ಒಂದು 200-300 ರೂಪಾಯಿ ಇಸ್ಕೊಂಡಿನಿ, ಅದಕ್ಕೆ ನೀನು 10,000 ರೂಪಾಯಿ ಲೆಕ್ಕ ಹೇಳುದ? ಅಯ್ಯ ನಿನ್ನ ಅಪ್ನ. ಏನೋ ಕೊಳ್ಪಟ್ಟು ಹಿಡಿತಿಲ್ಲ ನೋಡ. ಮರ್ಯಾದಿಂದ ನನ್ನ ರೊಕ್ಕ ಕೊಟ್ಟು ಸರಿ ಹೋತ, ಇಲ್ಲ ಅಂದ್ರೆ ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಊರಾಗೆಲ್ಲ ಎಳೆದು ಹೊರಗೆ ಹಾಕಿ ದನ ಬಡ್ದಂಗೆ ಬಿಡ್ಬೇಕಾಗತ್ತ. ಯಾಕ ಮರ್ತೀಯನ? ಇಸ್ಪೇಟ್ ಆಡಕ, ಇಸ್ಪೇಟ್ ಆಡಕ ರಾತ್ರಿ ಎಲ್ಲ ಮತ್ತೆ ಯಾರು ಎಣಿಸ್ತಿದ್ರು ಹಿಂಗೆ ರೊಕ್ಕನ? ದಿನಾನು ಸೋತ್ ಸೋತ್ ಬರ್ತಿದ್ದಿ. ಶೇಖಪ್ಪಣ್ಣ, ಇವತ್ತು ಕೊಟ್ಬಿಡು ನಾ ಗೆಲ್ಲಿಲ್ಲ ಅಂದ್ರೆ ಹೇಳಿ, ಇವತ್ತು ಕೊಟ್ಬಿಡು ಗೆಲ್ಲಿಲ್ಲ ಅಂದ್ರೆ ಅಂತಂದು. ಆ ಮತ್ತೆ ಅದ್ರದ್ದೆಲ್ಲ ಯಾರು ಕೊಡ್ತಾರಪ್ಪ? ನಿಮ್ಮ ಅಪ್ಪ ಕೊಡ್ತಾನ? ಬಡ್ಡಿ, ಸುಸ್ತಿ ಬಡ್ಡಿ, ಚಕ್ರ ಬಡ್ಡಿ ಎಲ್ಲ ಕಟ್ಬೇಕು ಮತ್ತ. ತೆಗಿ, ಮರ್ಯಾದಿದ್ ರೊಕ್ಕ ಕೊಡು ಇಲ್ಲಿ.
ಈ ಮನ್ಯಾಗ ನೆಮ್ಮದಿಯಾಗಿ ಮದ್ವಿ ಕನಸು ಕಾಣೋದು ಕಷ್ಟನ. ಏನದ ಹೊರಗ್ ಬಾಯಿ. ಬಿಡಪ್ಪ ನೀನು ನನ್ನ ಮಗನ್ ಕೊಳ್ಪಟ್ಟಿ ಬಿಡು. ಯಾ 10,000 ಏನು? ಯಾರು ಹೇಳಿದ್ ನಿನಗೆ 10,000 ಕೊಡ್ಬೇಕು ನನ್ನ ಮಗ ಅಂತಂದು? ಸಾಕ್ಷಿ ಏನೈತಿ? ಏನಾರ ಮಾತಾಡ್ಬೇಡ ನೀ ಸುಮ್ ಸುಮ್ನ. ಕುಡ್ದ ನಶದಾಗ 1 ರೂಪಾಯಿ ಕೊಟ್ಟು 10 ರೂಪಾಯಿ ಅಂತ ಹೇಳಿದ್ದು ಇದು ನ್ಯಾಯ ಅಲ್ಲ ನೋಡ್ತಮ್ಮ, ಹೇಳ್ತೀನಿ ನಾನು.
ಬಿಡ್ಲೇ ಊರ್ ಮಂಗ್ಯನ್ಕೆ, ಕೊಳಪಟ್ಟಿ ಬಿಡ ಸಾಕು. ನನಗ ಲಕ್ಷ ಐತಿ, ನಾನು ನಶದಾಗ ಇಸ್ಕೊಂಡಿರ್ಬೋದು ರೊಕ್ಕನ, ಆದ್ರೆ ಎಷ್ಟು ಇಸ್ಕೊಂಡೀನಿ ಏನು ನನ್ಗೆ ಗೊತ್ತೈತಿ. ಅಬ್ಬಬ್ಬ ಅಂದ್ರೆ 2,000 3,000 ಆಗಿರ್ಬೇಕು ನನ್ನ ಸಾಲ ಆಟ. ನೀ ಹೇಳ್ದಂಗೆ 10-10 ಸಾವಿರ ಗಟ್ಲೆ ಏನಾಗಿಲ್ಲ. ಹಿಂಗತ ಹೇಳಿ ಯಾರ್ದ ನಮ್ಮ ಮನಿನ ಅಳ್ದಿಟ್ಟಿ ನೀನು. ಹೇಳ್ತೀನಿ ನೋಡು ಮತ್ತ. ಯವ್ವ, ನನಗ ಹೋದಂಗಾದ್ಯಾ? ಇವತ್ತು ನಿನ್ನನ್ನು ಬಿಡೋದಿಲ್ಲ ನಿನ್ನ.
ಏನ್ರಪ್ಪ ಇದ? ಲೋ ಶೀನಾ, ಯಾರ್ಲ ಇವ? ಒಮ್ಮಿದ್ದ ಮಕ್ಳಿಗೆ ಎಲ್ಲಿಂದನ ಬಂದು ರೊಕ್ಕ ಕೊಡು ರೊಕ್ಕ ಕೊಡು ಅಂತಾನಲ್ಲ, ಏನಿದು? ಏ ಬಿಡಪ್ಪ ನೀನು, ನನ್ನ ಮಗ್ಗೆ ಕುಡಿತಿದ್ದಿ.
ನೋಡ, ಈಗ ನಿಮ್ಮ ಮನ್ಯಾಗ ಹೆಣ್ಮಕ್ಳದಾರ ಅಂತ ಸುಮ್ಮನೆ ಹೊಂಟೀನಿ ನಾನು. ಬರ್ತೀಯಲ್ಲ ಸಂಜೆ ಮುಂದೆ ಇಸ್ಪೆಟ್ ಆಡಕ ಬಾ, ಸರಾಯಿ ಅಂಗಡಿ ಹತ್ರ ಐತಿ ನಿನಗ. ಮತ್ತೆ ನಿನಗ ಇಲ್ಲಡಿಲ್ಲಿ ನನ್ನ ಹತ್ರ ಏನು ಇಸ್ಕೊಂಡು ರೊಕ್ಕನ ಎಲ್ಲಾನು ಬಡ್ಡಿ ಸಮೇತ ಚುಕ್ತಾ ಮಾಡ್ದಿ ಸರಿ ಹೋತು, ಇಲ್ಲ ನೋಡು ಮತ್ತೆ ನಾ ಏನು ಮಾಡ್ತೀನಿ ಅನ್ನೋ ನನಗೆ ಗೊತ್ತಿಲ್ಲ, ಬಗ್ಗಿನ ಹರಿಯೋದಿಲ್ಲ. ಏ ದಾರಿ ಬಿಡಮ್ಮ ಸಾಕು. ಇವನವನ ಸುಳ್ಳೊಂದು ಸೊಟ್ಟೊಂದು ಹೇಳ್ತಾನ.
ಯವ್ವ, ನೀನು ಯಾಕೆ ಹೊಡಿತೀಬೆ? ಏನ್ ಮಾಡಿ ನಾನು?
ಸುಮ್ ಸುಮ್ನೆ ಬರ್ತಾನಲ್ಲ ಅವ. ಆ ಸುಮ್ ಸುಮ್ನೆ ಬರ್ತಾನ? ಏನು ಇಲ್ದ ಸುಮ್ ಸುಮ್ನೆ ಬಂದು ಮನಿವರೆಗೂ ಬಂದು ನೀನು ಕೊಳಪಟ್ಟಿ ಹಿಡಿದು ನಿನಗ ಒದ್ದು ನಿನಗ ಧಮ್ಕಿ ಹೊಕ್ಕನ. ಆ ಏನ್ ನಡ್ಸಿಲ್ಲ ನೀನು? ಏನ್ ನಡ್ಸಿದಿ? ಎದ್ರದ್ಲ 10,000 ಎದ್ರದು ಲೋ? 10,000ಕ್ಕ ಎಷ್ಟು ನೋಟಿರ್ತಾವಂತನೂ ಗೊತ್ತಿಲ್ಲ ನಮಗ, ಅಂಕಿ ಎಷ್ಟಿರ್ತಂತನೂ ಗೊತ್ತಿಲ್ಲ. ಅಂಥದ್ರಾಗ 10,000 ಸಾಲ ಮಾಡಿ ಅಲ್ಲೋ, ಏನ್ ಮಾಡ್ದಿ? ಆ ಇಸ್ಪೆಟ್ಟು ಜೂಜು ಇದನ್ ಕಲ್ತಿ ಅಲ್ಲ ರಾಡೆ.
ಯವ್ವ, ಇಸ್ಕೊಂಡ್ ನಿಂಬೆ ಸಾಲನ, ಆದ್ರ 10-10 ಸಾವಿರ ಗಂಟ್ಲೆ ಇಲ್ಲವ. ಕರೆ ಹೇಳಕತ್ತಿ ನಾನು. ಹೇಳ್ತ್ನೆಲ್ಲ, 1,000, 2,000, ಅಬ್ಬಬ್ಬ ಅಂದ್ರೆ 3,000 ಆಗಿರ್ಬೋದು ಅನ್ಕ. ಸತ್ಯವಾಗಿ ಹೇಳ್ತೀನಿ ಬೇ ಯವ್ವ, ಅಷ್ಟಿಲ್ ಬೇ. ಅವ ಏನ ಮಾಡ್ಯಾನ್ ಬೇ ಅವ. ಅವ ಕಳ್ಳಕಂತ್ರಿ ಆಟ ಆಡ್ಯಾನ್ ಬೇ ಅವ.
ಅದೇನ್ ನೋಡೋದು, ಬಗಿ ಹರ್ಸ್ಕೊಂಡ್ ಮ್ಯಾಗ ಮನಿಗ್ ಬಾ ನೀನು. ಇಲ್ಲ ಅಂದ್ರೆ ಮತ್ತೆ ಮನೆಗೆ ಬರ್ಕೋಬೇಡ ನೀನು. ನಿನಗ ಕೂಳು ನೀರು ಏನು ಕುಡುದಿಲ್ಲ ನಾನು. ಮನೆಯಾಗಿಲ್ಲಿ ತಿನ್ನಕ್ ಕೂಳಿಲ್ಲ ಅಂತ ನಾ ಕುಂತೀವಿ, ಅಂತದ್ರಾಗಿವ ಮತ್ತ ಇಂಥ ನಾಟಕ ಆಡ್ತೀನಿ ನೀನು. ನಡಿ ನಡಿ ಹೊರಗೆ ಮನೆಯಿಂದ. ಯಾವ್ದ ಕಾರಣಕ್ಕೂ ಮನಿ ಕಾಲಿಡ್ಬೇಡ ನೀನು.
ಅಲ್ಬೇ ಯವ್ವ, ಮನೆ ಕಾಲಿಡ್ಬೇಡ್ರಿ, ಎಲ್ಲಿಗೆ ಹೋಗ್ಲಿ ಬೇ ನಾನು? ನಿಂದು ಬಾರಿ ಬಿಡು. ನಾನೆಲ್ಲ ಬಗೆಹರಿಸ್ಕೊಂತಿ ತಗೋ. ಅವ್ನ್ಗೆ ಹೇಳಿದ್ ನಾನು ಮನಿವರ್ಗೆಲ್ಲ ಬರ್ಬೇಡಪ್ಪ ಅಂತಂದು, ಆದ್ರೂ ಕೇಳಲಾರ್ದು ಬಂದಾನ. ಏನ ನಾ ಎಲ್ಲ ಬಗೆಹರಿಸ್ತೀನಿ, ಸುಮ್ಮನಿದ್ಬಿಡು ನೀನು, ಕಾಟ ಕೊಡ್ಬೇಡ ನಂಗೆ.
ಇಲ್ಲ, ಯಾವ್ದ ಕಾರಣಕ್ಕೂ ನೀ ಮನ್ಯಾಗ ಇರ್ತಕ್ಕದ್ದಲ್ಲ, ನಡಿ ಹೊರಗ. ನನಗಿಲ್ಲಡಿ ಇಲ್ಲಿ. ಹಿಂಗ ನೀ ಮಾಡಿ ಎಲ್ಲಿ ನನ್ನ ಓಟು ಈ ಮನಿ ಗಿನಿ ಎಲ್ಲಾನು ಅಳ್ದಿಡ್ತಿ ಅಂತ ನನಗ ಯೋಚನೆ ಆಗೈತದ. ನಡಿ ಮನ್ಯಾಗ, ಮೊದ್ಲು ಮನಿಯಿಂದ ಹೊರಗೆ ನಡಿ ನೀನು.
ನಿನಗ ಮಗನ್ಕಿಂತ ರೊಕ್ಕನ ದೊಡ್ಡದಲ್ಲ, ಆತ್, ನಾ ಇರೋದೇ ಇಲ್ಲ, ನೀನು ಒಬ್ಬಾಕಿ ಇರ್ಕ.
ಒಬ್ಬನ ಮಗ ಅಂತಂದು ತಲೆ ಮೇಲೆ ಕುಂದರ್ಸ್ಕೊಂಡ್ರ ಊರ್ ತುಂಬ ಸಾಲ ಮಾಡ್ಕೊಂತ ಅಡ್ಡಾಡ್ತಾನ ರಾಡೆ, ಹಳೆ ರಾಡೆ. ಯವ್ವ, ನಿಂದ ರಗಳಿ ಮುಗ್ದಿದ್ರ ಬಾಬೆ ಹೋಗಣ.
ಏನ್ ಮಾಡ್ತೀವ ಶಿವಮ್ಮಕ್ಕ?
ಯವ್ವ, ಶಾನ್ ಬೋಗ್ರು ಬಂದ್ರು. ಆಹಾ, ನುಲಿಬೇಡ ನುಲಿಬೇಡ, ಒಳಗ ಬರ್ತಾರೆ ಅವರ ಅಲ್ಲ ಗಂಡು. ನಂಗೆ ಗೊತ್ತೈತಾಳ ಅವ್ರ ಅಲ್ಲಿ ಗಂಡ ಅಂತಂದ. ತಡ್ಕ, ಬರ್ರಿ ಶಾನ್ ಬೋಗ್ರೆ, ಕುತ್ಕೋರಿ.
ಯಾಕವ ಸಿಟ್ನಾಗದಿಯಲ್ಲ ಶಿವಮ್ಮಕ್ಕ, ಏನಾತು?
ಏನಿಲ್ಲ ಬರ್ರಿ, ಕುತ್ಕೋರಿ ಶಾನ್ ಬೋಗ್ರೆ, ಕುತ್ಕೋರಿ. ಹಂಗಾರಿ ನನ್ನ ಮಗ ಅದಾನಲ್ಲ ಉಡಾಳ ಬಸ್ಯ, ಏನು ಮಾಡ್ಬೇಕ್ರಿ ಅವ್ನು ಕಟ್ಕೊಂಡು? ಉಡಾಳ ಶೀನಾ ಅಂದ್ರೆ ಶೀನಾ. ಸಾಲ ಮಾಡ್ಯ ನೋಡ್ರಿ 10,000. ಏನು ಹೇಳ್ತೀರಿ, ನಮ್ಮ ಹಣೆ ಬರೋ ಮೊದ್ಲ ಚಲೋ ಇಲ್ಲ. ಈಕಿ ಸೊಸಿ ನೋಡಿದ್ರೆ ಹಿಂಗ ಊರ್ ಹಡಿಬಿಟ್ಟಿ ಗಣ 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 ತಿರುಕೆ ಅಂತ ಹೊಂಟ ಬಿಟ್ಟೈತಿ ಪಡಾಳ ಅರ್ಶಿ ಅಂತ. ಇವು ಎರಡು ಮಕ್ಕಳದ ಮದುವೆ ಮಾಡೋಣಂದ್ರ ಗಂಡು ಹತ್ತುವಲ್ಲು ಕೈಗೆ. ಇನ್ನು ನಮ್ಮ ಹಣೆ ಬರ ಏನು ಮಾಡುದ್ರಿ ಬಿಡ್ರಿ, ಕುಂದ್ರ ಬರ್ರಿ ನೀವು, ನಮ್ದು ಇದ್ದಿದ್ದ.
ಏನು, 10,000 ಸಾಲ ಮಾಡ್ಯಾನ ಶೀನ? ಅಯ್ಯಯ್ಯ, ಅದು ಯಾಕೆ ತೀರಿಸ್ತಾನೆ ಯವ್ವ 10,000ನ?
ಏನ ಏನ ನೋಡ್ರಿ ಶಾನ್ ಬೋಗ್ರ, ನನಗೆ ನೋಡಿದ್ರ ಯಾವುದು ಚಲೋ ಸಿಗ್ಲಿಲ್ಲ ನೋಡ್ರಿ. ಮಕ್ಕಳು ಚಲೋ ಸಿಗ್ಲಿಲ್ಲ, ಸೊಸ್ತಿನೂ ಸೊಸ್ತ್ಯಾರು ಚಲೋ ಸಿಗ್ಲಿಲ್ಲ. ಹಣೆ ಬರಕ್ಕ ಏನು ಮಾಡ್ಬೇಕ್ರಿ ಅನ್ನಂಗ ಅದು ಬಿಡ್ರಿ. ಇವನ್ ಇದ್ದಿದ್ದ ನನ್ನ ಮಗಂದು. ಮತ್ತು ಅವ ಮಾಸ್ತರ್ನ ಕೇಳಿದ್ರೇನ್ರಿ, ಏನಂದನ್ರಿ?
ಚಾ ತರ್ಲ್ರಿ ಶಾನ್ ಬೋಗ್ರೆ?
ಹ್ಞೂ, ಆತವ, ತಗೊಂಬ. ಹಾಂ, ಈಗ ಬರೋ ಮುಂದಾಗ ಅವನ ಮನೆ ಹತ್ರ ಹೋಗಿ ಅವ್ನ ಮಾತಾಡ್ಸ್ಕೊಂಡ ನಿಮ್ಮ ಮನೆಗೆ ಬಂದು ನೋಡು, ವಿಷಯ ಹೇಳ್ಬಿಡು ಅಂತಂದು. ಮತ್ತು ಈಗ ಏನಾಗೈತಂದ್ರ, ಅವ ನಿಮ್ಮ ಹುಡುಗಿನ ಒಲ್ಲೆ ಅಂದ ನೋಡ್ಯಾನಂತ. ಮೊನ್ನೆ ಇದಕ್ಕೆ ಬಂದಾಗ, ಅದು ಇದು ಬರ್ಕೊಳಕ್ ಬಂದಿದ್ರಲ್ಲ ಗಣತಿಗೆ, ಅವಾಗ ನೋಡ್ಯಾನಂತ ನಿಮ್ಮ ನಿರ್ಮಲವನ್ನ. ಬ್ಯಾಡ್ರಿ, ಆಕಿಗೂ ನನಗೂ ವಯಸ್ಸು ಭಾಳ ಪರ್ಕ್ ಆಗೋದಿಲ್ಲ, ಅಬ್ಬಬ್ಬ ಅಂದ್ರೆ ಒಂದು 6-7 ತಿಂಗಳ ಪರ್ಕ್ ಆಗತ್ತೆ. ಯಾಕಂದ್ರೆ ಮೊನ್ನೆ ನಾನು ಗಣತಿಯಾಗ ಬರ್ಕೊಂಡಿನಿ, ನಂಗೆ ಬ್ಯಾಡ, ನನಗೊಂದಿಟ್ಟು ಸಣ್ಣ ಹುಡುಗಿ ಆದ್ರೆ ನಾನು ಮಾಡ್ಕೊಂತೀನಿ ಅಂತ ಅನ್ನೋ ಮಾತು ಅಂದ್ ನೋಡ್ರಿ. ಅವ ಬ್ಯಾರೆ ಹುಡುಗಿ ನೋಡಂತನ ಹೇಳ್ಯಾನ. ಮತ್ತು ನೀವು ಪಾಪ ಯಾರಿಗಾರ ತೋರಿಸ್ತಿರ್ತೀರಿ, ಮತ್ತು ಅದಕ್ಕೆ ಮತ್ತು ನಿಮಗೂ ಕಷ್ಟ ಬಾರ್ದಲ್ಲ, ಅದಕ್ಕೆ ಹೇಳಕ್ ಬಂದೀನಿ. ನೀನು ಬ್ಯಾರೆಯವ್ರಿಗೆ ಯಾರಿಗಾರ ತೋರಿಸ್ಬಿಡವ ಶಿವಮ್ಮಕ್ಕ.
ಏನಂದ್ರಿ ಶಾನ್ ಬೋಗ್ರ? ಹಂಗಂದನ್ರಿ ಅವ? ನಾನು ಅವನ ವಯಸ್ಸಿನ ಕೇಕಿನಂತ? ಏನಿಲ್ರಿ, ಸಣ್ಣಕ್ಕಿದ್ದಿ ನಾನು. ಅವ ಬಹುಶಃ ನಮ್ಮ ವಿಮ್ಲಕ್ಕಂದು ಬರ್ಕೊಳಣ ಅನ್ಸತ್ರಿ ಹುಟ್ಟಿದ ದಿನಾಂಕನ. ಇಲ್ಲಿಲ್ರಿ, ತೆಗಿರಿ. ಅವ ಏನೇನಾರ ಹೇಳ್ತಾನ. ಅವ ನನ್ನನ್ನು ಇಷ್ಟಪಡ್ತಾನ್ರಿ, ನಾನು ನೋಡ್ ನಕ್ಕನ. ನಿಮಗೇನ್ರಿ, ನಿಮ್ಮಂತರ ಯಾರು ಬೇಕಾದ್ರಿ ಮದುವೆ ಅಕ್ಕಾರ, ನೀವು ಚಂದ ಅದೀರಿ, ಹಿಂಗೆಲ್ಲ ಹೇಳನ್ರಿ ಶಾನ್ ಬೋಗ್ರ. ಈಗ ಹೆಂಗ್ ಒಲ್ಲೆ ಅಂತನ್ರಿ? ನೀವು ಸರಿತ್ನಾಗ ಕೇಳಿರಿಲ್ಲ.
ಅಲ್ಲವ, ಯಾರನ್ನಾರು ನೋಡಿದ್ರೆ ಮೊದ್ಲು ನಗ್ತೀವಿ. ಹಂಗಂತೇಳಿ ಎಲ್ಲರೂ ನಮ್ಮನ್ನ ಮದುವೆ ಅಕ್ಕಾರ ಅಂದ್ರೆ ಹ್ಯಾಂಗವ ಇದು? ನೀನೇ ಯೋಚನೆ ಮಾಡು. ಸಣ್ಣಕ್ಕೆಲ್ಲ ಮತ್ತೊಂದಲ್ಲ, ಸಣ್ಣ ಹುಡ್ರಂಗ ಅಳ್ಕೊಂತ ತಗೊಂತ ಬಂದು ನಿಂತಿಯಲ್ಲ. ಆತು ಬಿಡು, ಮಾಸ್ತರ್ ಇಲ್ಲ ಅಂದ್ರೆ ಇನ್ನೊಬ್ರು ಯಾರನ್ನಾರ ನೋಡಿದ್ರ ಆತು. ಯಾಕೆ ತಲೆ ಕೆಡ್ಸ್ಕೊಂತಿ? ಅವ ಬ್ಯಾರೆ ಹುಡುಗಿನ ನೋಡ್ಕೊಂಡನಂತಾಗ್ಲೇ ಆ ಹುಡುಗಿ ಜೊತೆಗೆ ಮದ್ವಿನೂ ನಿಶ್ಚಯ ಆಗೈತಿ, ಮಾಡ್ಕಂತಾನಂತ ಬಿಡು, ಅವನ್ ಯೋಚನೆ ಮಾಡ್ಬೇಡ. ಈಗೇನವ ನಿನಗೆ, ಈಗ ನಾವು ಮೊನ್ನೆ ಹಂಗೆ ಒಂದು ವಾರದೊಂದು ಮಂತನದ್ದು ಮತ್ತೊಂದು ಬಂದೈತಿ. ಅವ್ರಿಗೆ ನಾ ಎಲ್ಲ ನಿಮ್ಮನ್ನು ಮದುವೆ ಮಾಡ್ಕೊಡ್ತೀನಿ. ನಾನು ಹೋಗಿ ಮಾತಾಡ್ತೀನಿ ಅವ್ರ ಹತ್ರ, ಮಾತಾಡಿ ನಿಮ್ಮ ಮದ್ವಿದೆಲ್ಲ ನಾನು ತಯಾರಿ ಮಾಡ್ತೀನಿ. ನೀವು ತಲೆ ಕೆಡಿಸ್ಬೇಡ್ರಿ.
ನೀ ಬೇಕಾಗಿಲ್ಲ ಒಬ್ಬೆ, ಮದುವಿನ ಬ್ಯಾಡ ನಂಗ. ಅಲ್ಲಲೇ ನಿರ್ಮಲಿ, ಬಾ ಇಲ್ಲಿ ನಿರ್ಮಲಿ. ಅಲ್ರಿ, ಅವ ಎಂತವ? ಆ ತಂದೆ ತಾಯಿ ಇಲ್ಲಾರ್ದ ಅನಾಥದ ಆ ಪರದೇಶಿ ಏನ್ರಿ ಇಂಥ ಪರಿ ಸೊಕ್ಕಿರ್ಬಾರ್ದು ಬಿಡ್ರಿ ಅವಂಗ. ದುಡಿತೀನಂತ ಹೇಳಿ ನಾತ ಯಾಕಾಗೋಲ್ದಕ್ ಬಿಡ್ರಿ ಶಾನ್ ಬೋಗ್ರ. ಬ್ಯಾರೆ ಬ್ಯಾರೆ ಯಾವ್ದಾರ ಮಂತನ್ ನೋಡ್ಬಿಡ್ರಿ.
ಈಗ ಒಂದು ಮಂತನ ಬಂದೈತಿ ನಿನ್ನ ದೊಡ್ಡ ಮಗಳಿಗೆ.
ಹೌದ್ರಿ?
ಹ್ಞೂನವ್ವ, ಹ್ಞೂ, ಈಗ ನಿನಗೆ ಬಂದೈತಿ. ಒಟ್ಟ ಮೂರು ಮಂದಿ ಅಣ್ತಮ್ಗಳು, ಇಬ್ರು ಹೆಣ್ಮಕ್ಳು, ಇಬ್ಬರದು ಹೆಣ್ಮಕ್ಳದು ಮದುವೆ ಆಗೈತಿ. ಮೂರು ಮಂದಿ ಅಣ್ತಮ್ಗಳ್ದಾಗ ಒಬ್ಬ ದೊಡ್ಡವಂದು ಮದುವೆ ಈಗಾಗಲೇ ನಿಶ್ಚಯ ಆಗೈತಿ. ಈಗ ಎರಡನೇದವಂಗ ನೋಡಕತ್ತಾರ, ಮೂರನೇದವಂಗ ನೋಡಕತ್ತಾರ. ಎರಡನೇದವಂಗ ಈಗ ನಮ್ಮ ವಿಮಲವನ್ ಕೇಳಕ್ ಬರ್ತಾರ. ಈಗ ನೀವು ಹ್ಞೂ ಅಂದಂದ್ರ ನಾಳೆ ಅವರ ಶುಕ್ರವಾರ, ಚಲೋ ದಿನ, ಬಂದ್ಬಿಡ್ಲಿ ನೋಡಕ್ಕ. ಏನಂತೀವ ಶಿವಮ್ಮಕ್ಕ?
ಈಗ ಬ್ಯಾಡ ತಡ್ರಿ, ಈಗ ಈ ದಿನ ಏನು ಬೇಡ. ಅಲ್ಲದು ದ್ವಾರದಾಗ ಕುಂತತ್ತಲ್ಲ ಶನಿ ದರಿದ್ರ, ಅದಕ್ಕೆ ಈಗ ಈ ದಿನ ಆಗಿ ಆಕಿನ್ನ ಎಬ್ಸೋವರೆಗೂ ಏನು ಬ್ಯಾಡ್ರಿ. 5 ದಿನ ಆದ್ಮ್ಯಾಗ ಕರ್ಕೊಂಬಂಬಿಡ್ರಿ, ಹೇಳ್ತೀನಿ ನಾನು. ಈಗ ನಿನ್ನೆ ದ್ವಾರದಾಗಿತ್ತಂದ್ರೆ 2, ಶುಕ್ರವಾರಕ್ಕೆ 3, ಶನಿವಾರಕ್ಕೆ 5, ಐತಾರ ಕರ್ಕೊಂಬಂಬಿಡ್ರಿ.
ಐತಾರ ಕರ್ಕೊಂಬರ್ಲಾ? ಆತು, ನೀ ಅಂದಂಗ ಮಾಡೋನು, ಐತಾರ ಕರ್ಕೊಂಬರ್ತೀನಿ ನೋಡು.
ಹಂಗ ನನ್ನ ಸಣ್ಣ ಮಗಳಿಗೂ ಒಂದು ಮಂತನ್ ನೋಡ್ರಿ, ಪುಣ್ಯ ಬರುತ್ತೆ. ಇದು ಒಂದು ಪಾಪ ಪರದೇಶಿ ಮಕ್ಕಳು ತಂದಿಲ್ಲಾರ್ದು ಇದು ಒಂದು ಮಾಡಿ ಪುಣ್ಯದ ಕೆಲಸ ಮಾಡಿ ಪುಣ್ಯ ಕಟ್ಗರಿ ಶಾನ್ ಬೋಗ್ರ. ಏನು ಕೇಳ್ತೀರಿ ನನ್ನ ಮಗನು ನೋಡ್ರಿ ಎಂತ ಓಡಾಡದಾನ, ಏನು ಮಾಡೋದೈತ್ರಿ, ಮಳ್ಳು ಬುದ್ಧಿ ಏನು ಮಾಡೋಕ್ಕಾಗಲ್ಲ. ನನ್ನ ಸಣ್ಣ ಮಗಳಿಗೂ ನೋಡ್ರಿ.
ಆತಾಳು, ಯಾಕಾಗ್ಲಿ, ಮೊದ್ಲು ನೀನ್ ದೊಡ್ಡ ಮಗಳದಂತ್ರ ಮದ್ವೆ ಮಾಡಿ ಕಳಿಸು ಗಂಡ ಮನೆಗೆ, ಆಮೇಲೆ ಎಣೆ ಮಗಳದು ಯೋಚನೆ ಮಾಡೋಣಂತ.
ಅಲ್ಬೇ ಅವ ಅಲ್ಲಿ ದೊಡ್ಡಕ್ಕೆ ನಮ್ಮ ಮನೆಗೆ ಏನ್ರ ಕರ್ಕೊಂಬಂದಾರನ? ನೀನೊಬ್ಬಕ್ಕೆ ಬರ್ತಿದ್ರು ನಾಳೆ ಎಲ್ಲ ಹಾಳು ಮಾಡ್ತೀನಿ ನೀನು. ಲೇ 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 ದರಿದ್ರದವಳ ದರಿದ್ರದವಳ, ಊರನ್ನಾರ ಮಂದಿ ನನಗಿಡ್ತಾರ ಸಗಣಿನ. ಗೊತ್ತಾಗಲ್ಲನ ಶಿವಮ್ಮಗ, ಮೂರ್ಕತ್ತಿ ವಯಸ್ಸಾಗೈತಿ, ಇಂಥ ಇದ್ರಾಗ ತೋರ್ಸ್ತಾ ಹುಡುಗು ಹುಡುಗಿನ ಅಂತಂದು ನನಗಿಡ್ತಾರ ಸಗಣಿ, ನಿಮಗಲ್ಲ. ಹೋಗು, ಸಾಕ್ಷಾಣೆ ಇದ್ದೀದಿ, ಮನ್ಯಾಗ ಒಂದು ಮುಸ್ರಿ ಮಾಡೋದಿಲ್ಲ, ಕಸ ಅನ್ನಕ್ಕೆ ಬರೋದಿಲ್ಲ, ನಾಳೆ ನನಗಿಡ್ತಾರ ಸಗಣಿನ, ಇದ್ ನಾನು ನಿನ್ನ ಮಗಳಿಗೆ ಕಳಿಸಿ ಅಂತಂದು. ಹೋಗೋಗು ಮಾಡು. ಆಕೆಂತ್ರಿ ಇದ್ಲು ಮಾಡ್ತಿದ್ಲು, ಈಗ ನಾನಲ್ಲ, ನನ್ನನ್ನ ಬಗ್ಗೆ ಬೋನಿಸ್ತಿರವ ಇಬ್ರು, ಏನೇನು ಉಪಯೋಗ ಇಲ್ಲ ನೀವು.